ಸೂಜಿ, ಸೂಜಿ.
ಏನಮ್ಮ?
ಇಲ್ಲೇ ನಿಮ್ಮತ್ಗೆ ನೇತ್ರ ಎಲ್ಲಿ? ಎಲ್ಗೋದ್ಲ ಅವಳು?
ಏನಕ್ಕಮ್ಮ?
ಏನಕ್ಕೆ ಅಂತ ಕೇಳ್ತಾ ಇದೆಯಲ್ಲಿ? ಹಾ, ಸಾವಿತ್ರಿ 2 ದಿವಸದಲ್ಲಿ ದುಡ್ಡ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದಲ್ಲ ಮೊನ್ನೆ ಹೋಗಿ ಕೇಳಿದಾಗ, ಅದಕ್ಕೆ ಹೋಗಿ ದುಡ್ಡು ಇಸ್ಕೊಂಬರಕ್ ಕೇಳು ನಿಮ್ಮತ್ಗೆಗೆ. ಹಾ.
ಓ ಅದಾ ಅಮ್ಮ, ಅವಾಗ್ಲೇನು ದುಡ್ಡು ಇಸ್ಕೊ ಬರ್ತೀನಿ ಅಂತ ಹೇಳಿ ಹೋದ್ರು ಅತ್ತಿಗೆ. ಆ ಸಾವಿತ್ರಿನ ಹೋಗಿ ಕೇಳಿ ಇಸ್ಕೊ ಬರ್ತೀನಿ ಕಣೆ ಸೂಜಿ, ನೀವು ಅಮ್ಮ ಬಂದ್ರೆ ಹೇಳು ಅಂತ ಹೋದ್ರು. ಇಸ್ಕೊ ಬರ್ತಾರೋ ಹೆಂಗ ನೋಡೋಣ ಇರು.
ನೀನು ಹೋಗಕ್ಕಿಲ್ವೇನೆ ಜೊತೆಗೆ? ಹಾ?
ಅಯ್ಯೋ, ನಾನು ಬರ್ತೀನಿ ಅಂದ್ರೆ ನೀನ್ ಬರ್ಬೇಡ, ಸುಮ್ಮನೆ ಜಗಳ ಮಾಡ್ತೀಯ ಅಲ್ಲಿ. ನಾನು ಒಬ್ಳೆ ಹೋಗಿ ಒಳ್ಳೆ ಮಾತ್ನಾಗೆ ಅವಳು ಸಾವಿತ್ರಿ ತಾಗಿ ಹೇಳಿ ಇಸ್ಕೊ ಬರ್ತೀನಿ, ಸುಮ್ಮನೆ ನೀನ್ ಇಲ್ಲೇ ಇರು ಅಂತ ಹೇಳಿ ನನ್ನ ಇಲ್ಲೇ ಬಿಟ್ಟು ಹೋದ್ರು ಅತ್ತಿಗೆ, ನಾನು ಬರ್ತೀನಿ ಅಂತ ಹೇಳಿದಕ್ಕೆ. ಹಾ ಬಿಡು, ಅವರೇ ಹೋಗಿದಾರಲ್ಲ, ಇಸ್ಕೊಂಬರ್ತಾರಲ್ಲ. ಹಾ, ನಮ್ಗೇನು ದುಡ್ಡು ತಾನೇ ಬೇಕಾಗಿರೋದು. ಇವತ್ತೇನ ಇಸ್ಕೊಂಬರ್ಲಿಲ್ಲ ಅಂತಂದ್ರೆ ಆಮೇಲೆ ನೋಡೋಣ ಏನ್ ಮಾಡೋದು ಅಂಬದ.
ಓ ಹೌದಾ, ಸರಿ ಆಯ್ತು ಬಿಡು. ಅವಳೇ ಇಸ್ಕೊಂಬಂದ್ರೆ ಏನ್ ನಮ್ಗೇನ್ ತೊಂದ್ರೆ, ನೀನ್ ಯಾಕೆ ಹೋಗ್ತೀಯ ಬಿಡು. ಅವಳೆ ಹೋಗ್ಯವಳ, ಇಸ್ಕೊಂಬರ್ಲಿ, ಇಸ್ಕೊಂಬರ್ದಿದ್ರೆ ಏನೂ ಇಲ್ಲ ಐತಿ. ಹಾ.
ಅಯ್ಯೋ ಅಮ್ಮ, ಹೋಗ್ಲಿ ಬಿಡಮ್ಮ, ಇಸ್ಕೊಂಬರ್ಲಿಲ್ಲ ಅಂತಂದ್ರೆ ಏನ್ ಮಾಡ್ತಾರೆ ಹೇಳು. ಆಯಮ್ಮ ಕೊಡ್ಬೇಕು ತಾನೆ ಸಾವಿತ್ರಿ. ಇವ್ರು ಅವತ್ತು ಜೋರ್ ಮಾಡಿ ಕೇಳಿದ್ರು ಹಂಗುನು, ನಮ್ಗೆ ಕೊಡ್ಲೇಬೇಕು ದುಡ್ಡ ಅಂತಾನ. ಇನ್ನೊಂದ್ 2 ದಿವಸದಾಗ ಏನಂತಮ್ಮನೋ ನನ್ನ ತಂಗಿನೂ ಬರ್ತಾರೆ, ಅವಾಗ ಅವ್ರು ತೆಗಿಸ್ಕೊಂಡು ಕೊಡ್ತೀನಿ ಹೋಗು ಅಂತ ಹೇಳಿದ್ರು. ಇವತ್ತು ಕೊಡ್ಬೋದು ಅನ್ಸುತ್ತೆ ಬಿಡು, ಏನ್ ಮಾಡಕ್ಕಾಗುತ್ತೆ?
ಏನ್ ಮಾಡಕ್ಕಾಗುತ್ತೆ ಅಂದ್ರೆ ನೀನು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಅದು. ಹಾ, ತಾನು ಅಚ್ಚುಕಟ್ಟಾಗಿ ಇಕ್ಕೊಂತೀನಿ ಅಂತ ಹೇಳಿ ಇಸ್ಕೊಂಡು ಇಕ್ಕೊಂಡವಳು ಇವತ್ತು ಹೇಳ್ದೆ ಕೇಳ್ದೇನೆ ಬಡ್ಡಿಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿ ನಮ್ಗೆ ಯಾರಿಗೂ ಒಂದು ಮಾತು ಹೇಳಿಲ್ಲ, ನಿನಗೂ ಹೇಳಿಲ್ಲ. ನಿನ್ನ ಅಣ್ಣಗಾದ್ರೂ ಹೇಳ್ಬೇಕಾ ಬೇಡವೋ? ನೀನ್ ಕೊಡ್ತೀನಿ ಕೊಡೋಣ ಬೇಡವೋ ಅಂತಾನ. ಹೇಳ್ದೆ ಕೇಳ್ದಲ್ಲೇ ಕೊಟ್ರೆ ಇನ್ನೇನಾಗುತ್ತೆ? ಹಾ, ಸುಮ್ನಿರು, ನೀನು ಅವಳ ಪರವಾಗಿ ಮಾತಾಡಕ್ ಬರಬೇಡ. ಬರ್ಲಿ ಇಲ್ಲಿ, ಇವತ್ತೇನಾನ ದುಡ್ಡು ಇಸ್ಕೊಂಡ್ ಬರ್ಲಿಲ್ಲ ಅಂದ್ರೆ ಏನೂ ಇಲ್ಲ.
ಹೌದಮ್ಮ, ಕಷ್ಟಪಟ್ಟು ದುಡ್ದಿರೋನೇನೆ, ಆದ್ರೆ ಏನ್ ಮಾಡೋದು, ಅವರೂ ಇಸ್ಕೋಬೇಕು ಅಂತ ಹೇಳಿ ಎಷ್ಟು ಕೇಳ್ತಾ ಇದಾರೆ, ಆದ್ರೆ ಆಯಮ್ಮ ಕೊಡ್ಬೇಕಲ್ಲ. ಅಯ್ಯೋ, ಬುದ್ಧಿ ಇಲ್ಲದೆ ಸುಮ್ಮನೆ ಕೊಟ್ಟಿದ್ದಾರೆ, ಇವಾಗ ಪರ್ದಾಡ್ತಾ ಇದ್ದಾರೆ ಅತ್ತಿಗೆ ಅಂತನು. ಹಾ ಸೂಜಿ, ಸೂಜಿ ತಗೊಳ್ಳೆ ನಿನ್ ದುಡ್ಡು. ಹಾ, ಕಷ್ಟಪಟ್ಟು ದುಡ್ದೆ, ಕಷ್ಟಪಟ್ಟು ದುಡ್ದೆ, ಅವ್ರಿಗೆ ಕೊಟ್ರಿ ಅದು ಹಂಗೆ ಹೋಗುತ್ತೋ ಏನೋ ಅಂತ ಹೇಳಿ ಅನುಮಾನ ಪಡ್ತಿದ್ದಲ್ಲ ನೋಡು. ಹಾ, ಇವತ್ತು ಸಾವಿತ್ರಿ ಹೋಗಿ ಕೇಳ್ತಿದ್ದಂಗೆನೆ ದುಡ್ಡು ಕೊಟ್ಲು. ಹೌದಾತ್ಗೆ ಅಷ್ಟು ಕೊಟ್ಲಾ? ಹಾ, ಬಡ್ಡಿನೂ ಕೊಟ್ಲಾ? ಬಡ್ಡಿ ಕೊಟ್ಟಿಲ್ಲ, ಆ ಬಡ್ಡಿನ ಇನ್ನೊಂದ್ ದಿವಸ ಕೊಡ್ತೀನಿ, ಈಗ ಸದ್ಯಕ್ಕೆ ಅಸ್ಲು ಮಾತ್ರ ಕೊಡ್ತೀನಿ ಅಂತ 20,000 ರೂಪಾಯಿ ಕೊಟ್ಟಿದ್ದಾಳೆ. ಹಾ ಅತ್ತೆ ನೋಡಿ, ಇಸ್ಕೊಂಬಂದೆ ದುಡ್ಡ, ಹಂಗೆ ಹೋಗ್ಬಿಡುತ್ತೇನೋ ಅಮ್ಮಂಗೆ ಆಡ್ತಾ ಇದ್ದೆ. ಹಾ ಅಯ್ಯ ಅಯ್ಯ, ಏನ್ ಹಂಗೇನೆ ಕಷ್ಟ ಅಂತ ಹೇಳಿ ಯಾರ್ಗನ ಕೊಟ್ರೆ ಹಂಗೇನೆ ಸಹಿಸ್ಕೊಂಬ್ಲಿಲ್ವಲ್ಲ ನೀವು. ಹಾ
ಕಷ್ಟ ಅಂತೆ ಕಷ್ಟ. ಅವಳೆಂತ ಮನೆಯಾಳಿ ಗೊತ್ತೇನಿ? ಮನೆಯಾಳಿ ಅವಳು ಏನಾನ ಜೋರ್ ಮಾಡಿ ಏನಾನ ಕೇಳಲಿಲ್ಲ ಅಂತಂದ್ರೆ ನೀನ್ ಅಸ್ಲುನು ಕೊಡ್ತಿರ್ಲಿಲ್ಲ, ಯಾತು ಕೊಡ್ತಿರ್ಲಿಲ್ಲ. ಮುಂಡ ಮೋಸಾಳು, ಮೋಸ ಮಾಡಿ ಹೋಗ್ಬಿಡಾಳು. ಹಾ, ಅಂತ ಲೌಡಿ ಅವಳು ಊರ್ ತುಂಬಾ ಸಾಲ ಮಾಡ್ಕೊಂಡಿದ್ದಾಳೆ. ಹಾ, ನಾನು ಹೋಗಿ ಕೇಳಿದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಸದ್ಯ ಕೊಟ್ಲಲ್ಲ ಅಸ್ಲಾದ್ರೂ. ಹಾ, ಅಷ್ಟೇ ಸಮಾಧಾನ ಮಾಡ್ಕೋಬೇಕು ಅಷ್ಟೇನೆ. ಆ ಬಡ್ಡಿ ದುಡ್ಡಂತೂ ಬರುತ್ತೆ ಅಂತನ ಅಂದ್ಕಮಕ್ಕೆ ಹೋಗ್ಬೇಡ, ಸುಮ್ಮನೆ ಹೇಳವಳು ಅಷ್ಟೇನೆ.
ನಿನ್ಗೆ ಎಲ್ಲರ ಮೇಲೂ ಅನುಮಾನನೇ ಕಾಣತ್ತೆ, ಯಾರ ಮೇಲೂ ನಂಬಿಕೆನೇ ಇಲ್ಲ, ಸೊಸೆ ಮೇಲೂ ಇಲ್ಲ, ಮಗನ ಮೇಲೂ ಇಲ್ಲ ನಿನ್ಗೆ. ಹಾ
ಹಾ, ನಂಬಿಕೆ ಉಳಿಸ್ಕೊಂಬ ಅಂತ ಕೆಲಸ ಮಾಡಿದ್ರೆ ಎಲ್ಲರನ್ನೂ ನಂಬ್ತೀನಿ. ಹಾ, ಆದ್ರೆ ನೀನೆಲ್ಲಿ ನಂಬಿಕೆ ಉಳಿಸ್ಕೊಂಡಿದ್ಯಾ? ಏನ್ ಮದ್ವೆ ಆಗಿ ಬಂದಾಗಿಂದನ ಎಂದು ನನ್ನ ನಂಬಿಕೆ ಉಳಿಸ್ಕೊಂಡಿದ್ಯಾ ಹೇಳು? ಹಾ, ಬರೀನ ನಂಬಿಕೆ ಇಲ್ದೇ ಇರೋಂಥ ಕೆಲಸನೇ ಮಾಡೋದು ನೀನು. ಹಾ, ತತ್ತ ದುಡ್ಡ.
ಅಯ್ಯೋ, ಈಗ ದುಡ್ಡು ತಂದ ಆಯ್ತಲ್ಲ, ನೀವ್ ಯಾಕೆ ಈಗ ಜಗಳ ಮಾಡ್ತೀರಾ? ಯಮ್ಮ ಸುಮ್ನಿರ್ತೀಯಾ? ಅತ್ತಿಗೆ ಕೊಡಿ ದುಡ್ಡು ಅಮ್ಮನ ಕೈಗೆ.
ಅಯ್ಯೋ ಸೂಜಿ ಬಿಡೆ, ನಾನೇ ಇಟ್ಕೊಂತೀನಿ. ಇನ್ಮೇಲೆ ಯಾರಿಗೂ ಬಡ್ಡಿ ಗಿಡ್ಡಿಗೆ ಏನು ಕೊಡಲ್ಲ ಸಾಲನ. ಎನ್ಕನ ಉಪ್ಪಿನಕಾಯಿ ಮಾಡಕ್ಕೆ ಯಾರಿಗಾನ ಕೊಡ್ಬೇಕು ಅಂದ್ರೆ ನಾನೇ ಕೊಡ್ತೀನಿ ಬಿಡು. ಇನ್ಮೇಲೆ ಇಬ್ರು ಸೇರ್ಕೊಂಡು ಉಪ್ಪಿನಕಾಯಿ ವ್ಯಾಪಾರ ಮಾಡೋಣ. ನಾನು ಏನು ದುಡ್ಡೇನು ಕಳೆಯಲ್ಲ, ಏನೋ ಬಡ್ಡಿ ಹಾಕಿ ಕೊಟ್ಟಿದ್ದೆ ಅಷ್ಟೇನೆ. ಅವಳು ಹಿಂಗೆಲ್ಲ ಮಾತಾಡ್ತಾಳೆ ಅಂತ ನಂಗೆ ಗೊತ್ತಿರ್ಲಿಲ್ಲ ನನಗೆ. ಆ ಗೌರಿ ಮಾತು ಕೇಳ್ಕೊಂಡು ಕೊಟ್ಟಂಗಾಯ್ತು. ಹೋಗ್ಲಿ ಬಿಡು. ಏಯ್ ನಿಂತ್ಕೊ ಇಲ್ಲಿ, ಏನು ದುಡ್ಡು ತಗೊಂಡು ಹೊರಟ್ಬಿಟ್ಟಲ್ಲ? ಯಾಕತ್ತೆ, ನಾವು ದುಡ್ದಿರೋ ದುಡ್ಡು ನಾನು ಇಟ್ಕೊಂತೀನಿ ಬಿಡ್ರಿ. ಅಲ್ಲ, ಸೂಜಿ ಕೈ ಕೊಟ್ರೆ ಎಲ್ಲನ ಕಳೆದ್ಗಿಲ್ರೆ, ಅವಳು ಬೇರೆ ಇನ್ನೂ ಚಿಕ್ಕ ಹುಡುಗಿ, ಅದಕ್ಕೆ ನಾನೆಲ್ಲ ಇಟ್ಕೊಂತೀನಿ. ಇನ್ಮೇಲೆ ನಾನು ಯಾರಿಗೂ ಬಡ್ಡಿ ಗಿಡ್ಡಿ ಏನು ಕೊಡಲ್ಲ. ಇನ್ಮೇಲೆ ಎಲ್ಲ ವ್ಯವಹಾರನೂ ನಾನೇ ನೋಡ್ಕೊಂತೀನಿ. ನಿಮ್ಗೆ ಬೇರೆ ವಯಸ್ಸಾಯ್ತು, ನಿಮ್ಗೂ ಓಡಾಡಕ್ಕಾಗಲ್ಲ, ನೆನ್ಪು ಶಕ್ತಿ ಬೇರೆ ಇರಲ್ಲ, ಅದಕ್ಕೇನೆ ನಾನೇ ಎಲ್ಲ ನೋಡ್ಕೊಂತೀನಿ ಅತ್ತೆ. ಹಾ ನೋಡ್ಕೊಂತೀಯಲ್ಲ, ನೋಡ್ಕೊಂತೀನಿ ನೋಡ್ಕೊಂತೀನಿ ಅಂತ ಹೇಳಿ ಸರಿಯಾಗಿ ಮಾಡಿದ್ದಲ್ಲ. ಅಲ್ಲ, ದುಡ್ಡೆಲ್ಲ ನಾನು ದುಡ್ದಿರೋ ದುಡ್ಡು ಅನ್ಯಾಯವಾಗಿ ಅವಳಿಗೆ ಕೊಟ್ಟು ಕಳ್ದ್ ಕುಕ್ಕೊಂಡಿದ್ದಲ್ಲ. ಹೆಂಗೋ ನಾವು ಹೋಗಿ ಜೋರ್ ಮಾಡೋದಕ್ಕೆ ಕೊಟ್ಟೆ, ಅವಳೆ ಸುಮ್ಮನೆ ಬಿಡಾರಲ್ಲ ಅಂತಾನ. ಸುಮ್ಮನೆ ತತ್ತ ಇಲ್ಲಿ, ನಾನೆಲ್ಲ ಇಕ್ಕೊಂತೀನಿ. ನನಗೂ ಏನು ವಯಸ್ಸಾಗಿಲ್ಲ ಇನ್ನು, ನನಗೂ ಇನ್ನ ವಯಸ್ಸೈತೆ, ನನಗೇನೇನು ಅಂತ ಮರವೇನಿಲ್ಲ ನಿನ್ನಷ್ಟು. ತತ್ತ ಸುಮ್ಮನೆ ನೀನೆ ಅದು ಯಾವಾಗ ತವ್ರ ಮನೆಗೆ ಹೋಗ್ತೀಯೋ ಏನೋ ಹೇಳಕ್ಕಾಗಲ್ಲ. ಆಮೇಲೆ ಇನ್ ಯಾವಾಗಾದ್ರೂ ಬಂದು ನೀನೇನಾದ್ರೂ ಒಳ್ಳೆ ಮಾತಾಗೆ ಬೆಣ್ಣೆ ಸವರಿ ಕೇಳ್ಬಿಟ್ಟೆ ಕೊಟ್ಬಿಡ್ತೀಯ, ಬಡ್ಡಿ ಕೊಡ್ತಾರೆ, ಅದನ್ನ ಕೊಡ್ತಾರೆ, ಇದನ್ನ ಕೊಡ್ತಾರೆ ಅಂತಾನೆ. ಏನು ಬೇಕಾಗಿಲ್ಲ, ನಾನೆಲ್ಲ ಇಕ್ಕಂತೀನಿ. ಇಷ್ಟಿನ ಸೂಜಿಗೆ ದುಡ್ದಿರೋದೆಲ್ಲ ನಾನೇ ಇಕ್ಕೊಂಡಿರೋದು. ತತ್ತ.
ಅಲ್ಲ, ನಾನೇ ಇಕ್ಕೊಂಡ್ರೆ ಏನು, ನಾನೇನು ತಿಂದ್ಬಿಡ್ತೀನ ದುಡ್ಡ? ಏನೋ ಒಂದ್ಸಲ ಸಾವಿತ್ರಿ ಕೊಟ್ಟಿದ್ದೀನಿ ಹಂಗಂತ ಹೇಳಿ ಪದೇ ಪದೇ ಕೊಡಕ್ಕಾಗುತ್ತಾ? ನಾನು ಸೂಜಿ ಸೇರಿ ದುಡ್ದಿರೋ ದುಡ್ಡು.
ಅದಕ್ಕೆ ಸುಮ್ಮನೆ ಅಮ್ಮನ ಕೈ ಕೊಡಿ. ಅವರು ನಮಗೆ ಖರ್ಚಿಗೆ ಎಷ್ಟು ಬೇಕೋ ಏನೇನ ಸಾಮಾನ್ ತರಕ್ಕೆ ನಮಗೆ ಏನಾನ ಖರ್ಚಿಗೆ ಬೇಕು ಅಂದ್ರೆ ಅವರೇ ಕೊಡ್ತಾರೆ, ಅವ್ರ ಕೈಗೆ ಕೊಟ್ಬಿಡಿ ಸುಮ್ಮನೆ. ಕೊಡಿ ದುಡ್ಡು.
ಇನ್ನೇನ್ ಮಾಡೋದು, ಕೊಡೋದತ್ತ. ನಮ್ಮ ಹೇಳ್ ಕಳ್ಸೈತೆ ಒಂದ್ ಸ್ವಲ್ಪ ದಿನ ಈ ಸೂಜಿನ ಮನೆಯಿಂದನ ಮದುವೆ ಮಾಡಿ ಕಳ್ಸತ್ತಕ್ಕ. ಆಮೇಲೆ ನನ್ನಾಟ ತೋರಿಸ್ತೀನಿ ಇವತ್ತಿಗೆ.
ಏನು ಯೋಚನೆ ಮಾಡ್ತಾ ಇದ್ಯಾ? ತಾಂಬಾರಿ ದುಡ್ಡ ಇಲ್ಲಿ ತಗೊಳ್ಳಿ, ನೀವೇ ಇಟ್ಕೊಳ್ಳಿ. ಏನ್ ನಾನು ಇಟ್ಕೊಂಡ್ರೆ ಏನ್ ತಿಂದ್ಬಿಡ್ತೀನಿ ಏನೋ ಮಂಗಾಡ್ತೀರಾ ನೀಬ್ರು. ಸುಮ್ನಿರು, ಇಟ್ಕ ಅಂತ ಹೇಳಿ ಕೊಟ್ಟಿದ್ದಕ್ಕೆ ಎಂತ ಕೆಲಸ ಮಾಡಿದ್ದಲ್ಲ ಗೊತ್ತಾ? ಅಲ್ಲ, ಒಂದ್ಸಲ ಹಿಂಗ್ ಮಾಡಿದ್ಮೇಲೆ ತಿರ್ಗಾ ಯಾರು ಕೊಡ್ತಾ ನಿನ್ ಕೈಗೆ ದುಡ್ಡ? ಹೋಗ್ರಿ, ಹೋಗಿ ಉಪ್ಪಿನಕಾಯಿ ಯಾತನ ಮಾಡ್ಬೇಕೇನೋ ಮಾಡೋಗ್ರಿ ನೀನು ಸೂಜಿ ಹೋಗಿ. ಅದ್ಗೆ ಎಲ್ಲ ಆಗಿರೋದೆಲ್ಲ ಮರ್ತು ಬಿಡಿ. ನಾವು ನಾನು ನೀವು ಸೇರ್ಕೊಂಡು ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಿ ಮಾಡೋಣ ಬನ್ನಿ ಅದ್ಗೆ. ಅವ್ರು ಯಾರಿಗೂ ಆರ್ಡರ್ ಐತೆ, ಮುಂದಿನ ವಾರ ಕೊಡ್ಬೇಕು ಉಪ್ಪಿನಕಾಯಿನ. ಎರಡು ಮದ್ವೆಯರು ಆರ್ಡರ್ ಕೊಟ್ಟಿದ್ದಾರೆ. ಆಮೇಲೆ ಅದೇನೋ ದೊಡ್ಡ ರಾಜಕೀಯ ಫಂಕ್ಷನ್ ಏನೋ ಮಾಡ್ತಾರಂತೆ ತುಮಕೂರಾಗೇನೋ, ಅದಕ್ಕೆ ಉಪ್ಪಿನಕಾಯಿ ಊಟ ಏನೋ ಹಾಕಿಸ್ತಾರಂತೆ ಅಲ್ಲಿ. ಅದೇನೋ ರಾಜಕೀಯದ ಏನೋ ಏನೋ ಅಂತ ಹೇಳಿ ಗೊತ್ತಿಲ್ಲ. ಅವರೇ ಆರ್ಡರ್ ಕೊಟ್ಟು ಹೋಗಿದ್ದಾರೆ, ತುಂಬಾ ಉಪ್ಪಿನಕಾಯಿ ಬೇಕು ಅಂತಾನ. ಮಾಡ್ಬೇಕು, ಬನ್ನಿ ಹೋಗೋಣ. ಸರಿ ಆಯ್ತು ಕಣೆ ಸೂಜಿ, ನೀನ್ ಹೇಳ್ದಂಗೆ ಆಗ್ಲಿ. ಇನ್ಮೇಲೆ ನೀನೇನ್ ಹೇಳ್ತೀಯೋ ಅದನ್ನೇ ಮಾಡ್ಕೊಂಡು ಹೋಗ್ತೀನಿ. ಅಯ್ಯೋ ಅದಕ್ಕೆ ನೀವು ದೊಡ್ಡವರು, ನಾನು ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ. ಇಬ್ರು ಅನುಸರಿಸ್ಕೊಂಡು ಯಾವ್ದು ಒಳ್ಳೇದೋ ಅದನ್ನ ಮಾಡ್ಕೊಂಡು ನಾವು ಒಳ್ಳೆ ದುಡ್ಡು ಮಾಡಿ ಒಳ್ಳೆ ಮನೆ ಕಟ್ಸೋಣ ಬನ್ನಿ. ಸರಿ ಆಯ್ತು ಕಣೆ ಸೂಜಿ. ಆದ್ರೂನು ನಾನ್ ದೊಡ್ಡವಳಾದ್ರೂನು ನೀನ್ ತುಂಬಾ ಬುದ್ಧಿವಂತೆ, ಅದಕ್ಕೆ ನೀನ್ ಹೇಳ್ದಂಗೆ ಮಾಡೋಣ ಅಂತ ಹೇಳಿದ್ದು. ಸರಿ ಅತ್ತಿಗೆ ಆಯ್ತು.
ಸರಿ ಸುಜಿ, ಹೇ ನೀನು ಹೆಂಗ್ ಹೇಳ್ತೀಯೋ ಹಂಗೇನೆ. ಹಾ, ನಾನು ನಿನ್ಗೆ ಯಾವಾಗ್ಲೂ ಸಪೋರ್ಟ್ ಮಾಡ್ತಾ ಇರ್ತೀನಿ. ಉಪ್ಪಿನಕಾಯಿ ಮಾಡೋಕ್ಕಾಗ್ಲಿ, ವ್ಯಾಪಾರ ಮಾಡೋಕ್ಕಾಗ್ಲಿ, ದುಡ್ಡೆಲ್ಲ ಇಸ್ಕೊಂಬರಕ್ಕಾಗ್ಲಿ, ಎಲ್ಲದ್ರಲ್ಲೂ ನಾನು ನೀನು ಏನು ಹೇಳ್ತೀಯೋ ಆ ಮಾತು ತೆಗ್ದಾಕಲ್ಲ ಸುಜಿ. ಹಾ. ಅಯ್ಯೋ ಅತ್ತಿಗೆ, ಪರವಾಗಿಲ್ಲ ಬಿಡಿ. ನೀವು ನನಗೆ ಹೇಳ್ಬೇಕು, ನಾನು ನಿಮಗೆ ಹೇಳ್ಬೇಕು. ಒಟ್ಟಲ್ಲಿ ಯಾವುದಕ್ಕೂ ಮೋಸ ಹೋಗ್ಬಾರ್ದು ಯಾರ ತಗುನು ನಾವು. ನಮ್ಮ ಪಾಡಿ ನಾವು ಕೆಲಸ ಮಾಡ್ಕೊಂಡು ಚೆನ್ನಾಗಿ ದುಡ್ಡು ಮಾಡೋದು ನೋಡ್ಬೇಕು. ಅಮ್ಮ, ನಾನು ಅದಕ್ಕೇನು ಉಪ್ಪಿನಕಾಯಿ ಶೆಡ್ ಹತ್ರ ಹೋಗ್ತೀವಿ. ಅಲ್ಲೆಲ್ಲ ಉಪ್ಪಿನಕಾಯಿ ಮಾಡಕ್ಕೆ ತುಂಬಾ ಆರ್ಡರ್ ಐತಿ, ಅದಕ್ಕೆ ಹೋಗ್ತೀವಿ. ನೀನು ಮನೆ ಕಡೆಗೆ ಇರು, ನೀನೇನ್ ಬರಕ್ ಹೋಗ್ಬೇಡ. ನಿನಗೆ ಉಪ್ಪಿನಕಾಯಿ ಮಾಡಕ್ಕೂ ಅಷ್ಟು ಬರೋದು ಇಲ್ಲ. ಆಮೇಲೆ ಅಲ್ಲಿ ಬೇರೆ ಎಲ್ಲ ನೀನ್ ಬೇರೆ ಸರಿಯಾಗಿ ಮಾಡಕ್ಕೂ ಬರಲ್ಲ. ಅತ್ತಿಗೆಗಾದ್ರೆ ಎಲ್ಲ ಚೆನ್ನಾಗಿ ಗೊತ್ತೈತಲ್ಲ ಕೆಲಸ ಮಾಡಿ, ಅವರು ನಾನು ಮಾಡ್ಕೊಂತೀವಿ.
ಹೌದಾ, ಸರಿ ಆಯ್ತು. ನೇತ್ರ, ಹೋಗ್ತೀಯೇನೆ ಉಪ್ಪಿನಕಾಯಿ ಮಾಡಕ್ಕೆ ನೀನೇನೆ ಅವಳ ಜೊತೆಗೆ? ಹಾ, ಇಂಥವೆಲ್ಲ ನಾ ಮಾಡಕ್ ಹೋಗ್ಬೇಡ್ರಿ. ದುಡ್ಡೆಲ್ಲ ತಂದು ನನ್ನ ಕೈಗೆ ಕೊಡ್ರಿ, ನಾನೇ ಇಟ್ಕೊಂಡು ನಿಮ್ಗೆ ಏನೇನು ಖರ್ಚು ಬೇಕು ಏನ್ ಬೇಕು ಎಲ್ಲ ಇಟ್ಕೊಂಡು ಕೊಡ್ತೀನಿ. ಹಾ, ಯಾರಿಗೂ ನಾನೇನು ಬಡ್ಡಿ ಗಿಡ್ಡಿಗೇನು ಕೊಡಕ್ ಹೋಗಲ್ಲ.
ಸರಿ ಅತ್ತೆ, ಆಯ್ತು. ಇನ್ಮೇಲೆ ನಾನು ಯಾವ ದುಡ್ಡಿಗೂ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಒಟ್ನಲ್ಲಿ ಕೆಲಸ ಮಾಡ್ಬೇಕು ಅಷ್ಟೇನೆ. ಹಾ, ನೀವೇನ್ ಬೇರೆಯವ್ರ್ಗ ಮಾಡ್ತೀರಾ? ನಮಗೆ ತಾನೇ ಇರೋ ಒಬ್ಬ ಮಗ. ಹಾ, ನೀವು ದುಡ್ದು ಎಲ್ಲ ಮಾಡ್ಸಿಕೊಂಡ್ರೆ ಅದು ನಮಗೆ ತಾನೇ ಕೊನೆಗೆ ಸಿಗೋದು. ಹಾ, ಸರಿ ಆಯ್ತು ಬಿಡಿ ಅತ್ತೆ.
ಏನೇ ನೇತ್ರ ಹಿಂಗ್ ಮಾತಾಡ್ತಾ ಇದ್ಯಾ? ಹಾ, ಈ ಬುದ್ಧಿ ಮುಂಚೆನೆ ಇದ್ದಿದ್ರೆ ಈ ಮನೆಗೆ ಜಗಳನೂ ಆಗ್ತಾ ಇರ್ಲಿಲ್ಲ, ನೀನು ತವ್ರ ಮನೆಗೂ ಹೋಗ್ಬೇಕಾಗಿರ್ಲಿಲ್ಲ. ಹಾ, ಹೆಂಗೋ ಇಷ್ಟೊತ್ತಿಗೆ ಎಷ್ಟು ಇನ್ನ ಉಪ್ಪಿನಕಾಯಿ ವ್ಯಾಪಾರ ಇನ್ನೂ ಜಾಸ್ತಿ ಆಗಿರೋದು. ಓ, ಇನ್ನೂ ಜಾಸ್ತಿ ದುಡ್ಡು ಮಾಡ್ತಿದ್ರಿ ನೀನು ಸೂಜಿ ಸೇರ್ಕೊಂಡು. ಹಾ, ಜಗಳ ಮಾಡ್ಕೊಂಡು ತವ್ರ ಮನೆಗೆ ಕುಕ್ಕೊಂಡೆ. ಈಗ ಒಂದ್ ಸ್ವಲ್ಪ ವ್ಯಾಪಾರ ಕಡೆ ಗಮನ ಕೊಡೋದನ್ನು ಸೂಜಿಗೂನು ಒಬ್ಳೆ ನೋಡು ನೋಡ್ಕೊಂಬಕ್ ಆಗ್ತಿರ್ಲಿಲ್ಲ. ನಾನು ಹೋಗ್ತಿದ್ದೆ, ಆದ್ರೂನು ನೀನಿದ್ದಂಗೆ ಆಗಿರ್ಲಿಲ್ಲ. ಹಾ ಸರಿ, ಇನ್ಮೇಲಾದ್ರೂ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿ ಮಾಡ್ರಿ. ಹಾ, ಹೋಗ್ರಿ.
ಸರಿ ಅತ್ತೆ, ಆಯ್ತು. ಅತ್ತಿಗೆ ಬನ್ನಿ ಹೋಗೋಣ. ಸರಿ ನಡಿಯ ಸೂಜಿ, ಇನ್ಮೇಲೆ ಯಾವ್ದಕ್ಕೂ ತಲೆ ಕೆಡ್ಸ್ಕೊಂಬಕ್ ಹೋಗೋದ್ ಬೇಡ. ಒಳ್ಳೊಳ್ಳೆ ಆರ್ಡರ್ ಹಿಡ್ಕೊಂಡು ಉಪ್ಪಿನಕಾಯಿ ಯಾವ ಟೈಮಿಗೆ ಸರಿಯಾಗಿ ತಲುಪಿಸೋದೇ ನಮ್ ಡ್ಯೂಟಿ ಇನ್ಮೇಲೆ. ಹಾ, ನಡಿ ನಡಿ. ಹೌದಾ ಅದ್ಕೆ ನಿಮ್ ಈ ಮಾತು ಕೇಳ್ತಾ ಇದ್ರೆ ತುಂಬಾ ಸಂತೋಷ ಆಗ್ತೈತಿ. ಉಪ್ಪಿನಕಾಯಿ ವ್ಯಾಪಾರ ಇನ್ನೂ ಚೆನ್ನಾಗ್ ಆಗ್ತೈತಿ, ಒಳ್ಳೆ ಲಾಭ ಮಾಡ್ತೀವಿ ಅಂತ ಅನ್ನಿಸ್ತೈತಿ. ಸರಿ ಬನ್ನಿ ಅತ್ತಿಗೆ. ಲಾಭ ಆಗ್ಲಿ ಕಣೆ, ಆಗ್ಲಿ. ನೀನ್ ಹೋದ್ಮೇಲೆ ಆ ಲಾಭ ಎಲ್ಲ ನನಗೆ ತಾನೆ. ಉಪ್ಪಿನಕಾಯಿನೂ ಉಪ್ಪಿನಕಾಯಿ ವ್ಯಾಪಾರನೂ ನನ್ನ ಕೈಗೆ ಸೇರುತ್ತೆ. ಅದಕ್ಕೇನೆ ನಿನ್ನ ಈ ಮನೆ ಬಿಟ್ಟು ಕಳ್ಸೋವರೆಗೂ ಸ್ವಲ್ಪ ದಿನ, ಹಾ, ಆಮೇಲೆ ನೋಡು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.